ಮನುಷ್ಯನು ಮರಣ ಹೊಂದಿದ ನಂತರ ಅವನ ಮೆದುಳು ಎಷ್ಟು ಸಮಯದವರೆಗೆ ಕ್ರಿಯಾಶೀಲವಾಗಿರುತ್ತದೆ? ಉತ್ತರ ಆಪ್ಷನ್ ಬಿ ಹತ್ತು ನಿಮಿಷ. ಯಾವ ನದಿಯ ನೀರು ಯಾವಾಗಲೂ ಬಿಸಿಯಾಗಿರುತ್ತದೆ? ಉತ್ತರ ಆಪ್ಷನ್ ಡಿ ಅಮೃತ ಸರೋವರ. ಯಾವ ದೇಶದಲ್ಲಿ ಒಂದು ಸೇನೆಯೂ ಇಲ್ಲ? ಉತ್ತರ ಆಪ್ಷನ್ ಬಿ ಐಸ್ಲ್ಯಾಂಡ್. ಯಾವ ನದಿಯನ್ನು ಹಳೆಯ ಗಂಗಾ ನದಿ ಎಂದು ಕರೆಯುತ್ತಾರೆ? ಉತ್ತರ ಆಪ್ಷನ್ ಸಿ ಗೋದಾವರಿ ನದಿ. ಯಾವ ರಕ್ತದ ಗುಂಪು ವಿಶ್ವವ್ಯಾಪಿ ದಾನಿ ಎಂದು ಪರಿಗಣಿಸಲಾಗಿದೆ? ಉತ್ತರ ಆಪ್ಷನ್ ಸಿ ಓ ನೆಗೆಟಿವ್. ಯಾವ ದೇಶ ಮೊದಲ ಬಾರಿಗೆ ಇಲಿಯನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿತು? ಉತ್ತರ ಆಪ್ಷನ್ ಡಿ ಫ್ರಾನ್ಸ್. ಸಿಂಹದ ಗರ್ಜನೆ ಎಷ್ಟು ಕಿಲೋಮೀಟರ್ ದೂರದ ತನಕ ಕೇಳಬಹುದು? ಉತ್ತರ ಆಪ್ಷನ್ ಸಿ ಎಂಟು ಕಿಲೋಮೀಟರ್. ನಿಂಬೆ ಮತ್ತು ಕಿತ್ತಾಳೆಯಲ್ಲಿರುವ ವಿಟಮಿನ್ ಯಾವುದು? ಉತ್ತರ ಆಪ್ಷನ್ ಸಿ ವಿಟಮಿನ್ ಸಿ. ದ್ರಾಕ್ಷಿ ಉತ್ಪಾದನೆಯಲ್ಲಿ ಪ್ರಸಿದ್ಧವಾದ ನಗರ ಯಾವುದು? ಉತ್ತರ ಆಪ್ಷನ್ ಎ ನಾಸಿಕ್. ಒಂಟೆಯ ಸರಾಸರಿ ಆಯುಷ್ಯ ಎಷ್ಟು? ಉತ್ತರ ಆಪ್ಷನ್ ಸಿ ಮೂವತ್ತರಿಂದ ನಲವತ್ತು ವರ್ಷಗಳು. ಇರುವೆಗಳೇ ಇಲ್ಲದ ದೇಶ ಯಾವುದು?
ಉತ್ತರ ಆಪ್ಷನ್ ಎ ಐಸ್ಲ್ಯಾಂಡ್. ಯಾವ ಪ್ರಾಣಿಯ ಹಾಲಿನಿಂದ ಔಷಧಿಗಳನ್ನು ತಯಾರಿಸಲಾಗುತ್ತದೆ? ಉತ್ತರ ಆಪ್ಷನ್ ಡಿ ಕತ್ತೆ. ಸೂರ್ಯಕಾಂತಿ ಹೂವು ಯಾವ ದೇಶದ ರಾಷ್ಟ್ರೀಯ ಹೂವಾಗಿದೆ? ಉತ್ತರ ಆಪ್ಷನ್ ಬಿ ಉಕ್ರೇನ್. ಸೌದಿ ಅರೇಬಿಯಾವನ್ನು ಆಫ್ರಿಕಾದಿಂದ ಪ್ರತ್ಯೇಕಿಸುವ ಜಲಸಂಧಿ ಯಾವುದು? ಉತ್ತರ ಆಪ್ಷನ್ ಡಿ ಬಾಬ್ ಎಲ್ ಮಂಡೇಬ್. ಅತ್ಯಂತ ಚಿಕ್ಕ ಖಂಡ ಯಾವುದು? ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯಾ ಖಂಡ. ಗಂಗಾ ನದಿಯ ಉಗಮ ಸ್ಥಳ ಯಾವುದು? ಉತ್ತರ ಆಪ್ಷನ್ ಎ ಗಂಗೋತ್ರಿ ಹಿಮನದಿ. ಸಂಸತ್ ಭವನವನ್ನು ವಿನ್ಯಾಸಗೊಳಿಸಿದ ವಾಸ್ತುಶಿಲ್ಪಿ ಯಾರು? ಉತ್ತರ ಆಪ್ಷನ್ ಎ ಎಡ್ವಿನ್ ಲುಟಿಯನ್ಸ್. ಭಾರತದ ಮೊದಲ ಮಹಿಳಾ ರಾಜ್ಯಪಾಲೆ ಯಾರು?
Stranded in the open, dried
ಉತ್ತರ ಆಪ್ಷನ್ ಬಿ ಸರೋಜಿನಿ ನಾಯ್ಡು.
Lacking all
ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು?
Down the barrel, waiting for the final gates to open.
ಉತ್ತರ ಆಪ್ಷನ್ ಸಿ ಭಾರತ. ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ದಾಖಲಾದ ಭಾರತದ ಪ್ರಥಮ ಸ್ಮಾರಕ ಯಾವುದು? ಉತ್ತರ ಆಪ್ಷನ್ ಸಿ ಅಜಂತಾ ಗುಹೆಗಳು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.